ನಮಸ್ಕಾರ ಬೃಹಜ್ ಜಾತಕಂ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಅಂಕಿತಾ ಜೈನ್ ವೀಕ್ಷಕರೇ ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಪಂಚಾಂಗದ ವಿಚಾರ ಹಾಗೆ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ಹಾಗೆ ಧಾರ್ಮಿಕ ಚಿಂತನೆ ಬಗ್ಗೆ ತಿಳಿಸಿಕೊಡೋದಕ್ಕೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಶ್ರೀ ಆಚಾರ್ಯ ಗುರುಜಿ ಅವರು ಬನ್ನಿ ಹಾಗಾದ್ರೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಜಿ ನಮಸ್ತೆ अस्पत गुरुभ्यो नमः अखंड मंडलाकारं व्याप्तं येन चराचरं तत्पदं दर्शितं गेना तस्मै श्री गुरवे नमः आपदामपहर्तारं धतारं सर्वसंपदा लोकाभिरामं श्रीरामं भूयोर भूयो नमाम्यहं मनोजवन मारुततुल्यवेगं जितेंद्रियं बुद्धिमतां वरिष्ठं वातात्मजं वानरयूथमुख्यं श्रीरामधूतं शिरसा श्री नमामि जय श्रीमन ನೀವು ನಮಗೆ ಪ್ರತಿದಿನವೂ ಕೂಡ ಒಂದಲ್ಲ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ ಮೊದಲನೆಯದಾಗಿ ಪಂಚಾಂಗ ವಿಚಾರ ಯಾವ ರೀತಿ ತಿಳಿಸ್ಕೊಡಿ ತಿಥಿರ್ವಿಷ್ಣು ತಥಾ ವಾರೋ ನಕ್ಷತ್ರ ವಿಷ್ಣುರೇ ವಚ ಯೋಗಶ್ಚ ಕರ್ಣಂ ಚೈವ ಸರ್ವಂ ವಿಷ್ಣು ಮಯಂ ಜಗತ್ ತಿಥಿ ವಾರ ನಕ್ಷತ್ರ ಯೋಗ ಮತ್ತೆ ಕರ್ಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳ್ತೇವೆ ಯಾರೆಲ್ಲ ದಿನನಿತ್ಯವೂ ಕೂಡ ಈ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ ಹಾಗೆ ಪಠಣವನ್ನು ಮಾಡ್ತಾರೆ ಅವರಿಗೆ ಅನೇಕ ಫಲ ಸಿಗುವಂಥದ್ದಾಗುತ್ತೆ ಆ ದಿನ ಕೂಡ ಅಭಿವೃದ್ಧಿಯಾಗುತ್ತೆ ಅಂತ ಹಾಗಾಗಿ ಈ ದಿನದ ಪಂಚಾಂಗವನ್ನು ತಿಳ್ಕೊಳ್ಳೋಣ ಇದನ್ನು ವಿಶ್ವವಸನಾಮ ಸಂವತ್ಸರ ದಕ್ಷಿಣಾಗಿನ ವರ್ಷ ಋತು ಭಾದ್ರಪದ ಮಾಸ ಭಾದ್ರಪದ ಮಾಸದ ಶುಕ್ಲಪಕ್ಷ ದಶಮಿ ತಿಥಿ ಇವತ್ತು ವಿಶೇಷವಾಗಿ ನಾವು ನೋಡ್ಬೋದು ಮಂಗಳವಾರ ಮೂಲನಕ್ಷತ್ರ ಪ್ರೀತಿಯೋಗ ತೈತುಲಕರಣವನ್ನು ಈ ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದು ಅಂತ ಹಾಗೆ ಇದರಿಂದ ರಾಹು ರಾಹುಕಾಲ ಹಾಗೆ ಯಮಗಂಡ ಕಾಲಗಳನ್ನು ಕೂಡ ಅವಶ್ಯಕವಾಗಿ ತಿಳ್ಕೊಳ್ಬೇಕಾಗುತ್ತೆ ಯಾಕಂದರೆ ರಾಹುಕಾಲಗಳಲ್ಲಿ ಅಥವಾ ಯಮಗಂಡ ಕಾಲಗಳಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಶುಭ ಪ್ರಯಾಣಾದಿಗಳನ್ನು ನಾವು ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ ಹಾಗಾಗಿ ಇದರಿಂದ ರಾಹು ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತ ಏಳು ನಿಮಿಷದವರೆಗೆ ಈ ದಿನ ರಾಹುಕಾಲವನ್ನು ನೋಡ್ಬೋದು ಇನ್ನು ಯಮಗಂಡ ಕಾಲ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ಏಳು ನಿಮಿಷದವರೆಗೆ ಇದನ್ನು ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು ಗುಳಿಕ ಕಾಲ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ಇದನ್ನು ಇದನ್ನು ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು ಇನ್ನು ಬ್ರಾಹ್ಮಿ ಮುಹೂರ್ತ ಜಪ ತಪ ಹೋಮ ಹವನಾದಿಗಳು ಮಾಡ್ಕೊಳ್ಲಿಕ್ಕಾಗಲಿ ಅಥವಾ ಯಾವುದಾದ್ರೂ ಮಂತ್ರವನ್ನು ಜಪ ಮಾಡಿಕೊಂಡು ಸಿದ್ಧಿ ಮಾಡಿಕೊಳ್ಳಿಕ್ಕೂ ಕೂಡ ಈ ಒಂದು ಸಮಯ ತುಂಬ ಪ್ರಶಸ್ತವಾಗಿರುತ್ತೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಎರಡು ನಿಮಿಷದವರೆಗೆ ಇದನ್ನು ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಈ ದಿನ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯವಾದರೆ ಸೂರ್ಯಾಸ್ತಮ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡಬಹುದಾಗಿದೆ ಗುರುಜಿ ಇನ್ನು ಅದೇ ರೀತಿಯಾಗಿ ನೀವು ಕೂಡ ಗುರುಜಿ ಅವರನ್ನ ನಿಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಗುರುಜಿ ಹತ್ರ ನೇರವಾಗಿ ಸಂಪರ್ಕ ಮಾಡಿ ಪರಿಹಾರವನ್ನ ಕಂಡುಕೊಳ್ಬಹುದು ಗುರುಜಿಯನ್ನು ಅದೇ ರೀತಿಯಾಗಿ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲದ ತಿಳಿಸಿಕೊಡಿ ಶುಭ ಮಂಗಳವಾರ ಭದ್ರಪದ ಮಾಸದ ಮಂಗಳವಾರ ಸಾಮಾನ್ಯವಾಗಿ ಶಕ್ತಿ ದೇವತೆ ಪೂಜೆಗಳಿಗೆ ಯಾಕೆಂದ್ರೆ ನಾವು ಇಂದಿನ ದಿನಗಳಲ್ಲಿ ಒಂದು ಸ್ವರ್ಣ ಗೌರಿಯನ್ನು ಕೂಡ ನಾವು ಆರಾಧನೆ ಮಾಡ್ಕೊಂಡಿರ್ತೀವಿ ಈ ದಿನ ಕೂಡ ದಶಮಿ ಆಗಿರೋದ್ರಿಂದ ಯಾಕಂದ್ರೆ ನಮಗೆ ತಿಥಿ ಕೂಡ ತುಂಬಾ ಶುಭ ತಿಥಿ ಇದೆ ಶುಭ ವಾರ ಇರೋದ್ರಿಂದ ಮಂಗಳವಾರ ಆಗಿರೋದ್ರಿಂದ ಶಕ್ತಿ ದೇವತೆಗೆ ಸಂಬಂಧಪಟ್ಟಂತದ್ದ ನಿಮ್ಮ ಕುಲದೇವತೆಗಳ ಪೂಜೆ ಆರಾಧನೆಗಳಿಂದ ಅಭೀಷ್ಟ ಸಿದ್ಧಿ ಉಂಟಾಗುತ್ತೆ ನಿಮ್ಮ ಗೃಹ ಸಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು ಅಂತ ನಮಸ್ತೆ ಇಸ್ತು ಮಹಾಮಾಗೆ ಶ್ರೀ ಪೀಠೆ ಶಂಕಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸೆ ನೋಡಿ ಮಹಾಲಕ್ಷ್ಮಿಯನ್ನು ಕೂಡ ಆರಾಧನೆ ಮಾಡ್ಕೊಳ್ಬೋದು ಮಂಗಳವಾರ ಸಾಮಾನ್ಯವಾಗಿ ಶಕ್ತಿ ದೇವತೆಗಳಾದಂತಹ ಈ ಕರಿಮಾರಿ ಅಮ್ಮನ ಅಥವಾ ಯಾವುದಾದ್ರೂ ನೀವು ನಿಮ್ಮ ದೇವತೆಗಳ ಪೂಜೆ ಮಾಡ್ಕೊಳ್ತಾ ಇರ್ತೀರ ಮಹಾಲಕ್ಷ್ಮಿ ಕೂಡ ದಶಮಿ ಆಗಿರೋದ್ರಿಂದ ಭಾದ್ರಪದ್ರ ಮಾಸದಲ್ಲಿ ಈ ಹಣದ ವಿಚಾರವಾಗಿ ಏನಾದರೂ ತೊಂದರೆಗಳಿದ್ರು ಕೂಡ ನಿಮಗೆ ನಿವಾರಣೆ ಆಗುವಂಥದ್ದಾಗುತ್ತೆ ಇನ್ನು ಈ ದಿನದ ತುಂಬಾ ಧಾರ್ಮಿಕ ವಿಚಾರವಾಗಿ ನಾವು ವಿದ್ಯಾಭ್ಯಾಸ ಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಬರ್ತೇವೆ ಸಾಮಾನ್ಯವಾಗಿ ಕೇಳ್ತಾರೆ ಗುರುಗಳೇ ನಮ್ಮ ಮಕ್ಕಳು ಯಾವ ಒಂದು ಒಂದು ವಿದ್ಯಾಭ್ಯಾಸ ಮಾಡಿಕೊಂಡ್ರೆ ಅದರ ಉನ್ನತ ಮಟ್ಟಕ್ಕೆ ಹೋಗ್ಬೋದು ಅದರಲ್ಲಿ ಅಭಿವೃದ್ಧಿ ಆಗ್ಬೋದು ಅಂತ ತಿಳ್ಕೊಳ್ಬೇಕು ಅನ್ಕೊಳ್ತಾ ಇರ್ತಾರೆ ಹಾಗಾಗಿ ಜಾತಕ ರೀತಿಯ ಇರುವಂತಹ ವಿದ್ಯಾಭ್ಯಾಸ ಯೋಗ ಯಾವ ರೀತಿ ಇರುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೇನೆ ಇನ್ನು ದ್ವಾದಶ ರಾಶಿಗಳು ಮೇಷ ಋಷಭಾ ಮಿಥುನ ಕಟಕ ಸಿಂಹ ಕನ್ಯಾ ತುಲಾ ವೃಶ್ಚಿಕ ಧನಸ್ಸು ಮಕರ ಕುಂಭ ಮತ್ತೆ ಮೀನರಾಶಿ ಈ ಹನ್ನೆರಡು ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ ಇನ್ನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ ಇದನ್ನು ಮೇಷರಾಶಿಯವರಿಗೆ ನೋಡಿ ತಿಳ್ಕೊಳ್ಬೇಕು ಇಂದು ನಿಮ್ಮ ನಿಮ್ಮ ತ್ವರಿತ ನಿರ್ಧಾರಗಳಿಂದ ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ ಮೇಷರಾಶಿಗಳು ಇದ್ರೆ ಗಮನದಲ್ಲಿಟ್ಕೊಳ್ಬೇಕು ಕೆಲವೊಂದು ಸಡನ್ ನೀವು ಡಿಸಿಷನ್ಸ್ ತಗೊಳ್ತಾ ಇರ್ತೀರ ನಿರ್ಧಾರಗಳು ಅಂತ ಯಾಕಂದರೆ ಆ ಒಂದು ನಿರ್ಧಾರಗಳಿಂದ ಕೆಲವೊಂದು ತೊಂದರೆಗಳನ್ನು ನೋಡ್ಬೋದು ಸಾಮಾನ್ಯವಾಗಿ ಹಿರಿಯರು ಹೇಳ್ತಾ ಇರ್ತಾರೆ ಏನು ಹಿಂದೆ ಮುಂದೆ ನೋಡಿದರೆ ಯಾವುದೋ ನೀನು ಕೆಲಸ ಕಾರ್ಯ ಕೈ ಹಾಕಬಾರ್ದು ಅಥವಾ ನಿರ್ಧಾರಗಳನ್ನು ಮಾಡಬಾರ್ದು ಅಂತ ಹಾಗಾಗಿ ಇವತ್ತು ಆ ರೀತಿ ಏನಿಲ್ಲ ಯಾರೆಲ್ಲ ಮೇಷರಾಶಿಗಳಿದ್ದೀರಾ ತ್ವರಿತ ನಿರ್ಧಾರದಿಂದ ನೀವು ಹಿಂದೆ ಯಾವುದೋ ತುಂಬ ಕಾಲದಿಂದ ಯಾವುದೊಂದು ಸಮಸ್ಯೆ ಎದುರಿಸ್ತಾ ಇರುತ್ತೆ ಸುಮ್ಮನೆ ಬಿಟ್ಬಿಟ್ಟಿರ್ತೀರ ಓ ಅದೇನೋ ಕೆಲಸ ಆಗೋಲ್ಲ ಏನೋ ಸಮಸ್ಯೆ ಬರ್ತಾ ಇದೆ ಅಂತ ಆದರೆ ನೋಡಿ ಇವತ್ತು ನೀವು ತೆಗೆದುಕೊಳ್ಳುವಂತಹ ನಿರ್ಧಾರದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಯಶಸ್ವಿ ಕಡೆ ತಗೊಳ್ಬೋದು ಇನ್ನು ತಾಯಿ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತ ಅಂತ ಹೇಳ್ತಾರೆ ಮೇಷರಾಶಿ ಇದ್ದರೆ ನಿಮ್ಮ ತಾಯಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಅಂತ ಏನಾದರೂ ತಾಯಿಗೆ ಏನಾದರೂ ಯಾವುದೋ ಒಂದು ಸಮಸ್ಯೆ ಕಾಣ್ತಾ ಇರುತ್ತೆ ನೋಡಿ ಇದು ಕೂಡ ದೀರ್ಘಕಾಲದ ಸಮಸ್ಯೆ ಇರಬಹುದು ನಿಮಗೆ ಜಾತಕ ರೀತಿ ಹೇಳ್ತಾ ಇದೆ ಆ ದೀರ್ಘಕಾಲದ ಸಮಸ್ಯೆಗಳಿಗೆ ಇವತ್ತು ಪರಿಹಾರ ಮಾಡ್ಕೊಳ್ಬೋದು ನಿಮ್ಮ ಒಂದು ತಾಯಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಇರಬಹುದು ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನ ಇದನ್ನ ನೀವು ಮಾಡ್ಕೊಳ್ಳಿ ಅದರಿಂದ ಆರೋಗ್ಯ ಅಭಿವೃದ್ಧಿ ಕೂಡ ಆಗುವಂಥದ್ದಾಗುತ್ತೆ ರಾಶಿ ಅವರಿಗೆ ಇನ್ನು ಋಷಭರಾಶಿಯವರಿಗೆ ನೋಡೋಣ ಇದಿನ ಇಂದು ಆರೋಗ್ಯ ಕೊಂಚ ಏರುಪೇರಾಗಲಿದೆ ಅಂತ ಹೇಳ್ತಾರೆ ಋಷಭರಾಶಿಯವರು ಕೂಡ ಆರೋಗ್ಯ ಸಮಸ್ಯೆ ಸಾಮಾನ್ಯವಾಗಿ ವಾತಾವರಣ ಬದಲಾವಣೆ ಆಗ್ತಾ ಇರುತ್ತೆ ಎಲ್ಲರಿಗೂ ಕೂಡ ಇದೇ ರಾಶಿ ಅಂತ ಇಲ್ಲ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ನೋಡ್ಬೋದು ಆದರೆ ಈ ದಿನ ವೃಷಭ ರಾಶಿಯವರಿಗೆ ಸ್ವಲ್ಪ ಒಂದು ಆರೋಗ್ಯದ ಸಮಸ್ಯೆ ಕಾಣುತ್ತೆ ಅಂತ ಹೇಳ್ತೀರ ಹಾಗೆ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗುತ್ತೆ ಇನ್ನು ಸಭೆ ಸಮಾರಂಭಗಳಿಗೆ ಭೇಟಿ ನೀಡುವ ಅವಕಾಶಗಳು ಕೂಡ ಇರುವಂಥದ್ದು ವೃಷಭ ರಾಶಿಯವ್ರಿಗೆ ಏನಾದರೂ ಸಭೆಯ ಸಮಾರಂಭಗಳು ಏನಾದರೂ ನಡೀತಾ ಇತ್ತು ಅಂದರೆ ಅಲ್ಲಿಗೆ ಅವಕಾಶಗಳಿತ್ತು ಅಂದರೆ ಇವತ್ತು ಹೋಗಿ ಅನುಕೂಲ ಆಗುತ್ತೆ ಇನ್ನು ಪ್ರಯಾಣದಲ್ಲಿ ಎಚ್ಚರಿಕೆ ವಹಿಸೋದು ಕೂಡ ಸೂಕ್ತ ವೃಷಭರಾಶಿಯವರು ಗಮನದಲ್ಲಿ ಇಟ್ಕೊಳ್ಬೇಕು ಯಾರೋ ಕಾದ್ರೂ ಏನೋ ಒಂದು ಫಂಕ್ಷನ್ ಇದೆ ಯಾರೋ ದೇವತಾ ಕಾರ್ಯ ಇದೆ ಹೋಗ್ಬೇಕು ಅಂದ್ಕೊಳ್ತಾ ಇರ್ತೀರಾ ಆದರೆ ನೀವು ಪ್ರಯಾಣದಲ್ಲಿ ಎಚ್ಚರಿಕೆ ತುಂಬ ಅಗತ್ಯ ಆಗುತ್ತೆ ಋಷಭರಾಶಿಯವರಿಗೆ ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ವೃತ್ತಿಪರರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಸಹೋದ್ಯೋಗಿಗಳ ಬೆಂಬಲ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದೆ ನೋಡಿ ತುಂಬ ಒಳ್ಳೆ ವಿಚಾರ ಯಾರೆಲ್ಲ ಮಿಥುನ ರಾಶಿಗಳು ಇರ್ತೀರಾ ನೀವು ಕೆಲಸ ಮಾಡುವ ಕ್ಷೇತ್ರದಲ್ಲಿ ನಿಮ್ಮ ಸಹೋದ್ಯೋಗಿಗಳ ಬೆಂಬಲದಿಂದ ಏನಾಗುತ್ತೆ ಆತ್ಮವಿಶ್ವಾಸ ಹೆಚ್ಚಾಗುವಂಥದ್ದಾಗುತ್ತೆ ಯಾವಾಗ ನಮ್ಮ ಸಹೋದ್ಯೋಗಿಗಳು ನಮ್ಮ ಒಂದು ಕೆಲಸ ಕಾರ್ಯ ಮೆಚ್ಚುಗೆ ಪಡಿಸ್ಕೊಳ್ತಾರೆ ಅಥವಾ ನಮ್ಮ ಈ ಬೆನ್ನೆಲ ಬಾಗಿ ನಿಲ್ಕೊಳ್ತಾರೆ ಅವಾಗೇನಾಗುತ್ತೆ ನಿಮಗಿನ್ನೂ ಕೂಡ ಉತ್ತೇಜನ ಸಿಕ್ಕುವಂತಾಗುತ್ತೆ ನೀವು ಕೆಲಸ ಮಾಡಲಿಕ್ಕೆ ಅಭಿವೃದ್ಧಿ ಆಗುವಂಥದ್ದು ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನು ಕೂಡ ನೀವು ಪಡ್ಕೊಳ್ಬೋದು ಇನ್ನು ವಿದ್ಯಾಭ್ಯಾಸದಲ್ಲಿ ಉತ್ತಮ ಅಭಿವೃದ್ಧಿ ಅಂತ ಹೇಳ್ತೀವಿ ಮಿಥುನ ರಾಶಿಯವರು ನೋಡಿ ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡಬೇಕು ಏನಾದರೂ ಯಾವುದಾದ್ರೂ ಹೊಸದಾಗಿ ಏನಾದರೂ ಕೋರ್ಸ್ ಜಾಯಿನ್ ಆಗುವಂಥದ್ದು ಅಥವಾ ಯಾವುದೋ ಒಂದು ಹೊಸದಾಗಿ ನೀವು ವಿದ್ಯಾಭ್ಯಾಸ ಪ್ರಾರಂಭ ಮಾಡಬೇಕು ಅನ್ಕೊಳ್ತಿರೋ ಅಥವಾ ಏನೋ ಎಕ್ಸಾಮ್ಸ್ ತಗೋಬೇಕು ಇದಕ್ಕೆಲ್ಲ ಕೂಡ ಅಭಿವೃದ್ಧಿ ಇದೆ ಮಿಥುನ ರಾಶಿಯವರಿಗೆ ಇನ್ನು ಕರ್ನಾಟಕ ರಾಶಿಯವರಿಗೆ ನೋಡಿದಾಗ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಉಂಟಾಗುತ್ತೆ ಅಂತ ಹೇಳ್ತಾರೆ ರಾಶಿಯವರು ರಾಶಿಯವರ್ಸರು ಗಮನದಲ್ಲಿ ಇಟ್ಕೊಳ್ಳಿ ಸ್ವಲ್ಪ ನೀವು ಮಾಡುವಂಥ ಕೆಲಸ ಕಾರ್ಯ ಸ್ವಲ್ಪ ಹಿನ್ನಡೆ ಆಗ್ಬೋದು ತಡ ಆಗ್ಬೋದು ಹಾಗಾಗಿ ಎಚ್ಚರಿಕೆ ವಹಿಸಬೇಕು ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ವಿವಾದಗಳು ಕೂಡ ಉಂಟಾಗುತ್ತೆ ಅಂತ ಹೇಳ್ತಾರೆ ಆಸ್ತಿ ವಿಚಾರ ತುಂಬ ಜಾಗೃತರಾಗಿರಬೇಕು ಮಂಗಳವಾರ ಭೂಮಿ ವಿಚಾರವಾಗಿ ತುಂಬ ತೊಂದರೆಗಳು ಸಾಮಾನ್ಯವಾಗಿ ಆಗ್ತಾ ಇರುತ್ತೆ ಹಾಗಾಗಿ ಈ ದಿನ ಸ್ವಲ್ಪ ಯಾವುದೇ ರೀತಿ ಆಸ್ತಿ ವಿಚಾರಗಳಿದ್ರೆ ಮಾಡ್ಕೊಳ್ಬೇಡಿ ಕರ್ನಾಟಕ ರಾಶಿಯವರು ವಿವಾದಗಳು ಹೆಚ್ಚಾಗುವಂತಹ ಸಂಭವ ಕೂಡ ಇರುತ್ತೆ ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ಬಹಳ ದಿನಗಳಿಂದ ಕಾಡ್ತಿದ್ದ ಚಿಂತೆಗಳಿಗೆ ಪರಿಹಾರ ದೊರಕುವಂಥದ್ದು ಸಿಂಹರಾಶಿಯವ್ರಿಗೂ ಶುಭ ದಿನ ಯಾವುದೋ ಒಂದು ತುಂಬ ಸಮಸ್ಯೆ ತುಂಬ ದಿವಸದಿಂದ ನಿಮ್ಮ ತಲೆಗೆ ತಲೆಗಾಕೊಂಡ್ಬಿಟ್ಟಿರ್ತೀರ ಚಿಂತೆ ಪಡ್ತಾ ಇರ್ತೀರ ಅದಕ್ಕೆ ಇದನ್ನು ಪರಿಹಾರ ಸಿಗುವಂಥದ್ದಾಗುತ್ತೆ ಇನ್ನು ಕೌಟುಂಬಿಕ ಜವಾಬ್ದಾರಿಗಳು ಕೂಡ ಹೆಚ್ಚಾಗುವಂಥ ಸಿಂಹರಾಶಿಯವರು ಗಮನದಲ್ಲಿಟ್ಕೊಳ್ಳಿ ಕುಟುಂಬದಲ್ಲಿ ನಿಮಗೆ ಅಭಿವೃದ್ಧಿಯ ಸಂಕೇತ ಕೂಡ ಇರುವಂಥದ್ದು ಇನ್ನು ಕನ್ಯ ರಾಶಿಯವರಿಗೆ ನೋಡಿದಾಗ ದೀರ್ಘಕಾಲದ ಹೂಡಿಕೆಯಿಂದ ಲಾಭವನ್ನು ನಿರೀಕ್ಷಿಸಬಹುದು ಅಂತ ಹೇಳ್ತಾರೆ ಯಾರೆಲ್ಲ ರಾಶಿಗಳು ಇದರ ನೋಡಿ ಇವತ್ತು ಹೂಡಿಕೆಯಲ್ಲಿ ಅನುಕೂಲ ಅಂತ ಕೆಲವರು ಇನ್ವೆಸ್ಟ್ ಇನ್ವೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಾ ಕೆಲವೊಂದು ಈಗ ದೀರ್ಘಕಾಲದ ಒಂದು ಹೂಡಿಕೆಯಲ್ಲಿ ನಿಮಗೆ ಅಭಿವೃದ್ಧಿ ಅನುಕೂಲ ಕೂಡ ಅಂತ ಹೇಳ್ತಾ ಇದೆ ಸ್ಥಿರ ಆಸ್ತಿ ಖರೀದಿ ಬಗ್ಗೆ ಆಲೋಚಿಸಬಿರಿ ಅಂತ ಹೇಳ್ತೀವಿ ಕನ್ಯಾ ರಾಶಿಯವ್ರಿಗೂ ಶುಭ ದಿನ ಇವತ್ತು ಹೂಡಿಕೆಯಲ್ಲಿ ಲಾಭ ಇದೆ ಇನ್ನು ನಿಮಗೆ ಆಸ್ತಿ ವಿಚಾರದಲ್ಲೂ ಕೂಡ ಅನುಕೂಲ ಅಂತ ಹೇಳ್ತಾ ಇದೆ ಆಸ್ತಿ ಏನಾದರೂ ಒಂದು ಯಾವುದೊಂದು ಆಸ್ತಿ ತಗೋಬೇಕು ಅಂದ್ಕೊಳ್ತಿದ್ರೆ ಯಾವುದೊಂದು ಸೈಡ್ ತೊಗೊಳ್ಳೋದು ಮನೆ ಮನೆ ತೊಗೊಳ್ಳುವಂಥದ್ದು ಯಾವುದಾದ್ರೂ ಲಾಭದ ಹೊಲ ಗದ್ದೆಗಳು ತಗೊಳ್ಳುವಂಥದ್ದು ಈ ರೀತಿ ಇದರಿಂದ ಅಭಿವೃದ್ಧಿ ಕೂಡ ನಿಮಗೆ ಇರುವಂಥದ್ದು ಕನ್ಯಾರಾಶಿ ಅವರಿಗೆ ಇನ್ನು ತುಲಾರಾಶಿಯವರಿಗೆ ನೋಡೋಣ ಯಾವುದೇ ವ್ಯವಹಾರವನ್ನು ಮಾಡುವ ಮುನ್ನ ಎರಡು ಬಾರಿ ಯೋಚನೆ ಮಾಡಬೇಕು ರಾಶಿಯವರು ಕೂಡ ಗಮನದಲ್ಲಿಟ್ಕೊಳ್ಳಿ ಇವತ್ತೇನಾದರೂ ವ್ಯವಹಾರ ಇತ್ತು ಅಂತಂದರೆ ಕೆಲವರು ಮಂಗಳವಾರ ಆಗಿರೋದ್ರಿಂದ ಶುಭ ಕೆಲಸ ಕಾಲ ಮಾಡ್ಕೊಳ್ಳೋದಿಲ್ಲ ಅದು ಸಾಮಾನ್ಯವಾಗಿರುತ್ತೆ ಆದರೆ ಇವತ್ತು ಸ್ವಲ್ಪ ನೋಡ್ಕೊಳ್ಳಿ ಏನಾದರೂ ವ್ಯವಹಾರ ಇತ್ತು ಇಲ್ಲ ಮಾಡ್ಕೊಳ್ಳೇ ಬೇಕಾಗುತ್ತೆ ವ್ಯವಹಾರ ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ಮಾಡ್ಕೊಳ್ಬೇಕು ದೂರದ ಪ್ರಯಾಣದಲ್ಲಿ ಲಾಭ ಅಂತ ಹೇಳ್ತಿದ್ದೆ ನೋಡಿ ಯಾರೆಲ್ಲ ತುಲ ರಾಶಿಗಳಿದ್ರೆ ಪ್ರಯಾಣದಲ್ಲಿ ಇವತ್ತು ಲಾಭಾಂಶ ಇದೆ ನಿಮಗೆ ಕೆಲವರು ಅನ್ಕೊಳ್ಬೋದು ಅಷ್ಟು ದೂರ ಹೋಗಿದ್ರೆ ಕೆಲಸ ಆಗುತ್ತೆ ಇಲ್ಲ ಅಂತ ಏನು ತಲೆ ಕೆಡ್ಸ್ಕೋಬೇಡಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಪ್ರಯಾಣದಲ್ಲಿ ಶುಭ ಫಲ ಇದೆ ಸ್ನೇಹಿತರಿಂದನೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದೆ ತುಲ ರಾಶಿಯವರಿಗೆ ಇನ್ನು ವೃಷ್ಟಿಕ ರಾಶಿಯವರಿಗೆ ನೋಡಿದಾಗ ಸರ್ಕಾರಿ ವ್ಯವಹಾರದಲ್ಲಿ ಹೆಚ್ಚು ಅಭಿವೃದ್ಧಿ ಸ್ವಂತ ಉದ್ಯೋಗಸ್ಥರಿಗೆ ಹೆಚ್ಚು ಧನ ಲಾಭ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ವೃಷ್ಟಿಕ ರಾಶಿಗಳಿದ್ದೀರಾ ನೋಡ್ಕೊಳ್ಬೇಕು ಸರ್ಕಾರಿ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಅಂತ ಹೇಳ್ತಾ ಇದೆ ಇನ್ನು ಯಾರು ಓನ್ ಬಿಸ್ನೆಸ್ ಮಾಡ್ಕೊಳ್ತಿರ್ತೀರ ಅದರಲ್ಲೂ ಕೂಡ ಧನಲಾಭದ ನಿರೀಕ್ಷೆ ಮಾಡ್ಬೋದು ಇನ್ನು ದೂರದ ಪ್ರಯಾಣದಿಂದಲೂ ಕೂಡ ಲಾಭ ವೃಶ್ಚಿಕ ರಾಶಿಯವರು ಕೂಡ ಶುಭಪ್ರದ ಆಗಿರುವಂಥದ್ದು ಇವತ್ತು ಧನುರಾಶಿಯವರಿಗೆ ನೋಡಿದಾಗ ಚಿಲ್ಲರೆ ಮತ್ತು ಸಗಟು ವ್ಯಾಪಾರಗಳಿಗಿಂದು ಭರವಸೆ ದಿನವಾಗಿದೆ ನೋಡಿ ಎಲ್ಲ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇರ್ತಾರೆ ಸಗಟು ವ್ಯಾಪಾರಗಳು ಮಾಡ್ತಾ ಇರ್ತೀರ ಭರವಸೆ ದಿನ ಅಂದರೆ ನಿಮ್ಮ ಕೆಲಸ ಕಾರ್ಯ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ ಅಮೂಲ್ಯ ವಸ್ತುಗಳ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತ ಧನು ಗಮನದಲ್ಲಿ ಗಮನದಲ್ಲಿಟ್ಕೊಳ್ಳಿ ಯಾವುದೋ ಒಂದು ಅಮೂಲ್ಯವಾಗಿರೋ ವಸ್ತು ಅದ್ರ ಬಗ್ಗೆ ನೀವು ಗಮನ ಹರಿಸುವುದು ತುಂಬ ಅನುಕೂಲ ಆಗುತ್ತೆ ಮಕರ ರಾಶಿಯವರಿಗೆ ನೋಡಿದಾಗ ಇಂದು ಕ್ರೀಡೆಗಳಲ್ಲಿ ಸಮಯ ಕಳೆಯುವುದರಿಂದ ದೈಹಿಕ ಸಾಮರ್ಥ್ಯ ಹೆಚ್ಚಾಗುವಂಥದ್ದು ಸಾಮಾನ್ಯವಾಗಿ ಕ್ರೀಡೆ ಅಥವಾ ಯೋಗಗಳಲ್ಲಿ ನಾವು ನಮ್ಮ ದಿನವನ್ನು ಕಳೆದ್ರೆ ನಮ್ಮ ದೈಹಿಕ ಸಾಮರ್ಥ್ಯ ಕೂಡ ಹೆಚ್ಚಾಗುವಂಥದ್ದು ಇರುತ್ತೆ ನಿಮಗೆ ಅವಕಾಶಗಳಿರುತ್ತೆ ಇವತ್ತು ಯಾರಿಗೆ ಮಕರ ರಾಶಿಯವರಿಗೆ ಆ ರೀತಿ ಮಾಡ್ಕೊಳ್ಳಿ ಅನುಕೂಲ ಆಗುವಂಥದ್ದಾಗುತ್ತೆ ಇನ್ನು ಹಣವನ್ನು ಬೇರೆಯವರಿಗೆ ಸಾಲವಾಗಿ ನೀಡುವ ಬಗ್ಗೆ ಜಾಗರೂಕರಾಗಿರಬೇಕು ಮಕರ ಏನಾದರೂ ಹಣ ಕೊಡೋದಾದರೆ ಯಾರು ಸುಮ್ಮನೆ ಕೇಳ್ತಾರೆ ಎಷ್ಟೋ ಆದರೂ ಆಗ್ಬೋದು ಹಣ ಅಂದರೆ ಎಲ್ಲರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ ಏನೋ ಒಂದು ಐದು ನಿಮಿಷ ಕೊಡ್ತೀನಿ ಅಥವಾ ಏನೋ ನಾಳೆ ಕೊಡ್ತೀನಿ ಆ ಥರ ಇರುತ್ತೆ ಅಥವಾ ಯಾವುದೊಂದು ಸಾಲ ಸಾಲದ ವಿಚಾರ ನೀವು ತಗೊಳ್ಳೋದಾಗಲಿ ಅಥವಾ ಕೊಡೋದಾಗಲಿ ಇವತ್ತು ಬೇಡ ಅಂತ ಹೇಳ್ತಾ ಇದೆ ಮಕರ ರಾಶಿಯವರಿಗೆ ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಾ ಇದೆ ಕುಂಭರಾಶಿಯವರ ಗಮನದಲ್ಲಿ ಇಟ್ಕೊಳ್ಬೇಕು ಶನಿ ಸಾಡೆಸತ್ತು ಕೂಡ ಇರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿ ಕಳೆದುಕೊಳ್ಳುವ ಸಾಧ್ಯತೆ ಇದೆ ಹಣದ ಅಭಾವ ಉಂಟಾಗುತ್ತೆ ಸ್ನೇಹಿತರಿಂದ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಅನುಕೂಲ ಅಂತ ಹೇಳ್ತಾ ಇದೆ ಹಣದ ಅಭಾವ ಹಣದಿಂದ ತೊಂದರೆ ಯಾವಾಗ ಹಣದಿಂದ ತೊಂದರೆ ಆಗುತ್ತೆ ಮಾನಸಿಕವಾಗಿ ಕೂಗೋಗ್ತೀವಿ ನಾವು ಇನ್ನು ಸ್ನೇಹಿತರಿಂದ ನಿಮಗೆ ಅನುಕೂಲ ಮಕ್ಕಳ ಬಗ್ಗೆ ಜಾಗೃತ ವಹಿಸುವುದು ಕುಂಭರಾಶಿಯವರಲ್ಲಿದ್ದರೆ ಮಕ್ಕಳ ಬಗ್ಗೆ ಸ್ವಲ್ಪ ಚಿಂತೆ ಮಾಡಬೇಕು ಯಾವುದೊಂದು ವಿಚಾರಕ್ಕೆ ಮಕ್ಕಳಲ್ಲಿ ತೊಂದರೆಗಳು ಅದಕ್ಕೆ ಬೇಕಾದಂಥ ಕಾಳಜಿ ವಹಿಸುವುದು ತುಂಬ ಸೂಕ್ತ ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡಿ ಇಂದು ಇತರರೊಂದಿಗೆ ಸಂತೋಷದಿಂದ ದಿನವನ್ನು ಆನಂದಿಸುವ ನೋಡಿ ಒಳ್ಳೆಯ ದಿನ ಮೀನರಾಶಿಯವರಿಗೆ ಬೇರೆಯವ್ರ ಜೊತೆ ಇವತ್ತು ಒಳ್ಳೆಯ ದಿನ ಕಳೀತೀರ ಅಂತ ಆನಂದವಾಗಿರ್ತೀರಿ ಅದೊಂದು ಸುಖ ಒಂದು ನೆಮ್ಮದಿ ಸಿಗುತ್ತೆ ನಿಮಗೆ ಬೇರೆಯವ್ರ ಜೊತೆ ಇವತ್ತು ಬಹಳ ದಿನಗಳಿಂದ ಕಾಡುತ್ತಿದ್ದ ಆರೋಗ್ಯ ಸಮಸ್ಯೆಗಳಿಗೆ ಕೂಡ ಪರಿಹಾರ ಸಿಗುತ್ತೆ ಅಂತ ಒಳ್ಳೆ ದಿನ ಅವನಿಗೆ ಮೀನರಾಶಿಯವ್ರಿಗೆ ತುಂಬಾ ದಿವಸದಿಂದ ಯಾರೊಂದು ಆರೋಗ್ಯ ಸಮಸ್ಯೆ ಕೂಡ ಇರುತ್ತೆ ಅದಕ್ಕೂ ಕೂಡ ಈ ದಿನ ಪರಿಹಾರ ಸಿಗುವಂತದ್ದಾಗುತ್ತೆ ಮೀನರಾಶಿಯವರಿಗೆ ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ ಒಂದು ವಿರಾಮವನ್ನ ತೆಗೆದುಕೊಂಡು ಬರೋಣ ಬೃಹತ್ ಜಾತಕಂ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ ವಿರಾಮದ ಬಳಿಕ ಮತ್ತೆ ಸ್ವಾಗತ ಗುರುಜಿ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಟ್ರಿ ಇನ್ನು ಅದೇ ರೀತಿಯಾಗಿ ಈ ದಿನ ಧಾರ್ಮಿಕ ಚಿಂತನೆಯಲ್ಲಿ ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ಲಿದ್ದೀರಾ ನಾವು ದಿನನಿತ್ಯವೂ ಕೂಡ ಒಂದೊಂದು ಧಾರ್ಮಿಕ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ ಈ ದಿನ ತುಂಬ ವಿಶೇಷವಾಗಿರುವಂಥ ಮಾಹಿತಿ ಯಾಕಂದರೆ ವಿದ್ಯಾಭ್ಯಾಸ ಯೋಗ ಯಾವ ರೀತಿ ನಾವು ಜಾತಕದಲ್ಲಿ ನೋಡಬೇಕು ಅಂತ ಸಾಮಾನ್ಯವಾಗಿ ಒಬ್ಬ ತಂದೆ ತಾಯಿಗಳಿಗೆ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ತುಂಬ ಕಾಳಜಿ ವಹಿಸ್ಕೊಂಡ್ಬಿಟ್ಟಿರ್ತಾರೆ ನೋಡಿ ಈಗ ಯಾವಾಗ ಒಬ್ಬ ತಂದೆ ತಾಯಿ ಏನೂ ಅವ್ರು ಆಗಿರಲ್ಲ ಏಕೆಂದರೆ ಅವರು ಒಂದು ಕೆಲವೊಂದು ಆಸೆಗಳು ಎಲ್ಲ ವ್ಯಕ್ತಿಗಳಿಗೂ ಆಗ್ಬೋದು ಇತ್ತರಲ್ಲಿ ಎಲ್ಲರಿಗೂ ಕೂಡ ಒಂದೊಂದು ಆಸೆಗಳಿರುತ್ತೆ ನಾನು ಏನೋ ಒಬ್ಬ ಪೊಲೀಸ್ ಆಗಬೇಕು ಅಂದ್ಕೊಂಡಿರ್ತಾನೆ ಅಥವಾ ಇನ್ನೊಬ್ಬರ ಡಾಕ್ಟರ್ಸ್ ಆಗಬೇಕು ಅಂದ್ಕೊಂಡಿರೋದು ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿರ್ತಾರೆ ಅಥವಾ ಏನೋ ಒಂದು ಅವ್ರಿಗೊಂದು ಮನಸ್ಸಲ್ಲಿ ಆಸೆಗಳಿರುತ್ತೆ ಕೆಲವೊಂದು ಕಾರಣಾಂತರಗಳಿಂದ ಅದನ್ನು ನಾವು ಸಾಧನೆ ಮಾಡಲಿಕ್ಕಾಗಿರಲ್ಲ ಅದನ್ನು ಏನು ಮಾಡ್ತಾರೆ ಸಾಮಾನ್ಯವಾಗಿ ಇರುವಂಥದ್ದು ಇದೆಲ್ಲ ಅದನ್ನು ಮಕ್ಕಳಲ್ಲೇ ನೋಡಬೇಕು ಅಂದ್ಕೊಳ್ತಾರೆ ತಂದೆ ತಾಯಿಗಳು ಯಾರೇ ಆಗ್ಬೋದು ಸೊ ಯಾವುದೇ ವಿಚಾರ ಆಗಿ ಮಗು ಯಾವುದಾದ್ರೂ ಓದ್ಲಿ ಆದರೆ ಚೆನ್ನಾಗಿ ಓದಬೇಕು ಅನ್ನುವಂಥದ್ದು ಯಾರೇ ತಂದೆ ತಾಯಿಗಳು ಕೂಡ ಇದ್ದೇ ಇರುತ್ತೆ ಹಾಗಾಗಿ ಈ ಒಂದು ಕಾಲಮಾನದಲ್ಲಿ ತುಂಬ ವಿಶೇಷವಾಗಿ ನಾವು ತಿಳ್ಕೊಳ್ಳಬೇಕಾಗುತ್ತೆ ಜಾತಕ ರೀತಿಯ ಈಗ ಯಾರೇ ಆಗಲಿ ಮಗು ಜನ ಆಯಿತು ಅಂದರೆ ಗುರುಗಳೇ ನಮ್ಮ ಮಗುಗೆ ಯಾವ ಹೆಸರು ಬರುತ್ತೆ ನೋಡಿ ಅಂತಾರೆ ಯಾವ ನಕ್ಷತ್ರ ಬರುತ್ತೆ ಯಾವ ರಾಶಿ ಬರುತ್ತೆ ನಾವು ತಿಳ್ಕೊಂಬಿಟ್ಟಿರ್ತೀವಿ ಹಾಗಾಗಿ ಈ ಜಾತಕ ರೀತಿಯ ಕೆಲವೊಂದು ಗುರುಗಳೇ ಕೇಳ್ತಾರೆ ಗುರುಗಳೇ ಏನು ಓದಿಸಿದರೆ ನಮ್ಮ ಮಗು ಚೆನ್ನಾಗುತ್ತೆ ಅಂತ ಸಾಮಾನ್ಯವಾಗಿ ಕೇಳ್ತಾ ಇರ್ತಾರೆ ಎಷ್ಟೋ ಜನಗಳು ನೋಡೋಣ ಅದೇ ಅಂದರೆ ನಮ್ಮ ಜಾತಕ ರೀತಿಯ ಮಗುಗೆ ಯಾವುದರಲ್ಲಿ ಅನುಕೂಲಗಳಾಗ್ಬೋದು ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಏನೆಲ್ಲ ಇದೆ ಅಥವಾ ಆ ಮಗುವಿನ ಸ್ವಭಾವ ಯಾವ ರೀತಿ ಇರುತ್ತೆ ಇವಾಗ ಡಾಕ್ಟರ್ ಆ ಮಗುಗೆ ಇಷ್ಟ ಇರಬೇಕು ಇನ್ನೊಂದು ವಿಚಾರ ಯಾಕಂದರೆ ನಿಮಗಿಷ್ಟ ಅಂತೇಳಿ ಮಗುಗೆ ಯಾವುದೋ ಬೇರೆ ಯಾವುದೇನೋ ಒಬ್ಬರು ಏನಾಗುತ್ತೆ ಈ ಕಲೆಯಲ್ಲಿ ತುಂಬ ಆಸಕ್ತಿ ಹೊಂದಿರ್ತಾರೆ ಯಾವುದೋ ಸಿನಿಮಾ ಕ್ಷೇತ್ರದಲ್ಲಿ ಹೋಗ್ಬೇಕು ಅನ್ಕೊಂಡಿರ್ತಾರೆ ಅದನ್ನು ಕರ್ಕೊಂಬು ಡಾಕ್ಟರ್ ಮಾಡೋಕ್ಕಾಗುತ್ತಾ ಯಾಕಂದ್ರೆ ಹಂಗಾಗ್ಬಿಡುತ್ತೆ ಹಾಗಾಗಿನೇ ಜಾತಕ ರೀತಿಯ ಅವ್ರಿಗೆ ಯಾವುದ್ರ ಮೇಲೆ ಒಲವು ಆಗುತ್ತೆ ಒಂದು ಜಾತಕದ ಗ್ರಹಗಳ ಫಲಾನುಫಲಗಳು ನೋಡಿಕೊಂಡು ಒಂದು ಗ್ರಾಚ ಜಾತಕದ ಗ್ರಹಚಾರ ಫಲದಿಂದ ಕೆಲವೊಂದನ್ನು ನಾವು ನೋಡ್ಬೋದಾಗಿದೆ ಹಾಗಾಗಿ ಈಗ ಜಾತಕವನ್ನು ನೋಡಿದಾಗ ನಾಲ್ಕನೇ ಮತ್ತೆ ಮತ್ತೆ ನಾವು ಐದನೇ ಮನೆಯನ್ನು ನಾವು ವಿದ್ಯಾಕಾರಕರು ಅಂತ ಹೇಳ್ತೇವೆ ಅಂದರೆ ಆ ಸ್ಥಾನವನ್ನು ನಾಲ್ಕು ಮತ್ತು ಐದನೇ ಒಂದು ಮನೆಯನ್ನು ಅಂದರೆ ಒಂದು ಜಾತಕವನ್ನು ನೋಡುವಾಗ ನಾವು ಒಂದು ಹನ್ನೆರಡು ಮನೆಗಳ ರೀತಿ ನೋಡ್ತೀವಿ ಹನ್ನೆರಡು ಭಾವಗಳು ಅಂತ ಹೇಳ್ತೀವಿ ನಾವು ಲಗ್ನದಿಂದ ಯಾವುದೇ ಲಗ್ನ ಆಗ್ಬೋದು ಈಗ ವೃಶ್ಚಿಕ ಲಗ್ನನು ಅಥವಾ ಸಿಂಹಲಗ್ನನು ಅಥವಾ ಮೇಷಲಗ್ನನು ಯಾವುದಾದ್ರೂ ಆಗ್ಬೋದು ಆ ಲಗ್ನದಿಂದ ನಾಲ್ಕನೇ ಮನೆ ಮತ್ತು ಐದನೇ ಮನೆಯನ್ನು ನಾವು ವಿದ್ಯಾಕಾರಕ ಅಂತ ಹೇಳುವಂಥದ್ದು ಅಂದರೆ ವಿದ್ಯೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಈ ಒಂದು ಐ ನಾಲ್ಕನೇ ಮತ್ತು ಐದನೇ ಮನೆಯಲ್ಲಿ ಯಾವ ಗ್ರಹಗಳಿದೆ ಅದರ ಮೇಲೆ ನಾವು ಈ ವಿದ್ಯಾಭ್ಯಾಸ ಯೋಗವನ್ನು ನಾವು ನೋಡುವಂಥದ್ದು ಅಂದರೆ ಯಾವ ಗ್ರಹಗಳು ಕೆಲವೊಂದು ನೀಚ ಗ್ರಹಗಳಿರ್ಬೋದು ಅಥವಾ ಉಚ್ಚ ಗ್ರಹಗಳಿದ್ದರೂ ಕೂಡ ನೀಚ ಗ್ರಹಗಳ ದೃಷ್ಟಿ ಇರ್ಬೋದು ಅಥವಾ ಯಾವುದೋ ಶತ್ರು ಮನೆಯಲ್ಲಿರ್ಬೋದು ಯಾವುದೋ ಒಂದು ಗ್ರಹ ಅಥವಾ ನೀಚ ಸ್ಥಾನದಲ್ಲಿ ಇರ್ಬೋದು ಆ ರೀತಿನೆಲ್ಲ ನೋಡ್ಕೊಳ್ಬೇಕು ಅಂತ ಹೇಳುತ್ತೆ ಇನ್ನು ಗುರು ಬುಧ ಮತ್ತೆ ಈ ಗುರು ಮತ್ತೆ ಬುಧ ಬುಧ ಗ್ರಹಗಳನ್ನ ವಿದ್ಯಾಕಾರಕರು ಅಂತ ಹೇಳ್ತೀವಿ ಸಾಮಾನ್ಯವಾಗಿ ಗುರು ಏನಾದರೂ ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲಿ ಇದ್ದ ಅಂದ್ರೆ ತುಂಬಾ ಚೆನ್ನಾಗಿದೆ ನಿಮ್ಮ ಗುರುಗಳ ಆಶೀರ್ವಿದೆ ಇದೆ ಗುರುಬಲ ಇದೆ ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ ಇನ್ನು ಬುಧ ಗ್ರಹವನ್ನು ನೋಡಿದಾಗ ಬುಧನನ್ನ ಜಾತಕ ರೀತಿಯ ನೋಡುವಾಗ ಅಂದರೆ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬುಧನನ್ನ ಬುದ್ಧಿಕಾರಕ ಅಂತ ಹೇಳ್ತಾರೆ ಯಾಕಂದ್ರೆ ಬುದ್ಧಿ ಚೆನ್ನಾಗಿರಬೇಕು ಮಕ್ಕಳಲ್ಲಿ ವಿದ್ಯಾ ಆಸಕ್ತಿ ಹೆಚ್ಚಾಗಬೇಕಾಗ್ಲಿ ಅಥವಾ ಅವರು ಓದಿದ್ದು ತಲೆ ನಿಲ್ಲಬೇಕು ಅಂದರೂ ಕೂಡ ಬುಧಗ್ರಹ ಜಾತಕದಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಯಾಕಂದರೆ ಬುಧಗ್ರಹ ನಿಮ್ಮ ರಾಶಿ ಚಕ್ರದಲ್ಲಿ ಅಥವಾ ನಿಮ್ಮ ಜಾತಕ ಚಕ್ರದಲ್ಲಿ ಯಾವ ಸ್ಥಾನದಲ್ಲಿದೆ ಹುಚ್ಚನಾಗಿದನು ನೀಚನಾಗಿದನು ಬುಧ ತುಂಬ ಇಂಪಾರ್ಟೆಂಟ್ ಒಂದು ಜಾತಕದಲ್ಲಿ ಯಾಕಂದರೆ ಬುಧ ಯಾವ ಒಂದು ಗ್ರಹ ಜೊತೆ ಇರ್ತಾನೆ ಅದ್ರ ಫಲನೂ ಕೂಡ ಅವನು ಕೊಟ್ಬಿಡ್ತಾನೆ ಅಂತೆ ಯಾಕಂದರೆ ಆ ರೀತಿ ಇರುತ್ತೆ ಬುಧನ ಒಂದು ಸ್ವಭಾವ ಇರುವಂಥದ್ದು ಹಾಗಾಗಿ ಈ ಬುಧ ಗ್ರಹವನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ನೋಡಬೇಕು ಈಗ ಸಾಮಾನ್ಯವಾಗಿ ಬುಧಗ್ರಹ ಜಾತಕ ಬುಧ ಗ್ರಹಕ್ಕೂ ಮತ್ತೆ ಈಗ ನೋಡಿ ಈಗ ಬುಧ ಗ್ರಹ ಯಾಕೆ ವಿದ್ಯಾಭ್ಯಾಸಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಬುಧನನ್ನ ನಮಗೆ ಬುದ್ಧಿ ಚುರುಕಾಗಿರ್ಬೇಕು ಈಗ ನೋಡಿ ಏನಾದ್ರು ಬುಧ ಏನಾದ್ರು ಜಾತಕ ರೀತಿ ನೀಚನಾಗಿದ್ರೆ ಬುದ್ಧಿ ಮಂದ್ಯ ಮಕ್ಕಳು ಹುಟ್ಟುವಂಥದ್ದು ನಾವು ಸಾಮಾನ್ಯ ನೋಡಿರ್ತೀವಿ ಮಕ್ಕಳು ಹುಟ್ಟಿದ್ಮೇಲೆ ಸ್ವಲ್ಪ ಏನೋ ಬುದ್ಧಿಮಾಂದ್ಯ ಆಗುವಂತದ್ದು ಅಥವಾ ಈಗ ಮಕ್ಕಳೇನಾಗುತ್ತೆ ಏನಾದರೂ ಓದಿದ್ರೆ ತಲೆ ನಿಲ್ತಾನೆ ಇರಲ್ಲ ನಾವೇನಾದ್ರೂ ಹೇಳ್ಕೊಟ್ರೆ ಅವರು ಬೇಗ ನಮ್ಗೆ ಅವ್ರು ಹೇಳೋದಿಲ್ಲ ಅಥವಾ ಇನ್ನೊಂದು ಕೆಲವರು ನೋಡಿ ಬುಧ ಏನಾದರೂ ಉಚ್ಚ ಸ್ಥಾನದಲ್ಲಿದ್ದು ಸ್ವಂತ ಮನೆಯಲ್ಲಿ ಏನಾದರೂ ಬುಧ ಗ್ರಹ ಇದ್ದು ಒಳ್ಳೆ ಫಲಗಳು ಕೊಡ್ತಾ ಇದ್ದ ಅಂತಂದರೆ ಬುಧ ದಶೆಯಲ್ಲಿ ಏನಾದರೂ ಇತ್ತು ಅಂತಂದರೆ ನೋಡಿ ತುಂಬ ಒಳ್ಳೆಯದಾಗುತ್ತೆ ನೋಡಿ ಎಷ್ಟೋ ಜನ ನೋಡಿರ್ತೀವಿ ಮಗು ಎಷ್ಟು ಎಲ್ಲ ರಾಜ್ಯಗಳನ್ನ ಹೇಳ್ತಾ ಇರುತ್ತೆ ಎಷ್ಟೋ ವಿಚಾರಗಳು ನಾವು ನೋಡಿದ್ರೆ ನೋಡ್ತಾ ಇರ್ತೀವಿ ಮಕ್ಕಳು ಏನಾದರೂ ಒಂದು ಸರಿ ಹೇಳ್ಕೊಟ್ಬಿಟ್ರೆ ಸಾಕು ಅವರು ಅಷ್ಟು ಹಂಗೆ ಹೇಳ್ತಾರೆ ಯಾವಾಗ ಕೇಳಿದ್ರು ಕೂಡ ಹೇಳ್ತಾರೆ ಆ ರೀತಿ ಆಗುತ್ತೆ ಅದಕ್ಕೋಸ್ಕರ ಬುಧನನ್ನು ನಾವು ಅವಶ್ಯಕವಾಗಿ ತಿಳ್ಕೊಳ್ಬೇಕು ಅಂತ ಇನ್ನು ಬೃಹಸ್ಪತಿ ಅಂದರೆ ಗುರು ನಾವೀಗ ನೋಡಿ ಏನಾದರೂ ಚೆನ್ನಾಗಿ ಯಾರಾದರೂ ಒಬ್ಬ ಮನುಷ್ಯ ಜಾಸ್ತಿ ತಿಳ್ಕೊಂಡ್ಬಿಟ್ಟಿದ್ದ ಜಾಸ್ತಿ ಮಾತಾಡ್ತೀನಿ ನೀನು ಬಿಡಪ್ಪ ಬೃಹಸ್ಪತಿ ಅಂತಾರೆ ಬೃಹಸ್ಪತಿ ಅಂದರೆ ಗುರುಗ್ರಹನೇ ಯಾಕಂದ್ರೆ ವಿದ್ಯಾಕಾರಕ ಗುರು ಮತ್ತೆ ಬುಧ ಜಾತಕ ರೀತಿ ಇರುವಂತಹ ನಾಲ್ಕನೇ ಮನೆ ಐದನೇ ಮನೆಯಲ್ಲಿ ಏನಾದರೂ ಬುಧ ಗ್ರಹಗಳು ಅಥವಾ ಗುರು ಬೃಹಸ್ಪತಿ ಏನಾದರೂ ಹುಚ್ಚನಾಗಿದ್ರೆ ತುಂಬ ಚೆನ್ನಾಗಿರುತ್ತೆ ಎಜುಕೇಷನಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳುತ್ತೆ ಇನ್ನು ವಿದ್ಯಾಭ್ಯಾಸಕ್ಕೆ ಹಿನ್ನಡೆಗೆ ಯಾವ್ಯಾವ ಗ್ರಹ ತಿಳ್ಕೊಳ್ಬೇಕು ನಾವು ಯಾಕಂದ್ರೆ ಈಗ ನೀವು ಎಂಥ ಒಳ್ಳೆ ಸ್ಕೂಲಲ್ಲಿ ಸೇರಿಸಿ ಮಕ್ಕಳನ್ನ ಒಳ್ಳೆ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿರಿ ಚೆನ್ನಾಗಿ ಓದ್ತಾ ಇರಲ್ಲ ಅಥವಾ ಈಗ ಬಾಲ ಬಾಲ್ಯಾವಸ್ಥೆಯಲ್ಲಿ ಚೆನ್ನಾಗಿ ಓದ್ತಿರೋ ಮಗು ಯೌವನ ಬಂದ ತಕ್ಷಣ ಕಾಲೇಜಿಗೆ ಹೋದ ತಕ್ಷಣ ಅವರು ತೊಂದರೆಗಳಾಗ್ಬಿಡುತ್ತೆ ಇದಕ್ಕೆ ಏನಾದರೂ ಪರಿಹಾರ ಗುರುಜಿ ನೋಡಿ ಈಗ ಪರಿಹಾರ ಅಂತ ಬಂದಾಗ ಈಗ ನಾವು ಯಾರು ಹಿನ್ನಡೆಗೆ ಏನು ಕಾರಣ ಅಂತ ತಿಳ್ಕೊಳ್ಬೇಕು ಪ್ರಥಮವಾಗಿ ಯಾಕೆ ಹಿಂಗೆ ಆಗ್ತಾ ಇದೆ ತಿಳ್ಕೊಳ್ಬೇಕು ಒಂದು ಜಾತಕ ನೋಡುವಾಗ ನೋಡಿ ಈಗ ಶನಿ ಆಗಲಿ ಅಥವಾ ಚಂದ್ರ ಆಗಲಿ ರಾಹು ಮತ್ತು ಕೇತುಗಳು ಈ ನಾಲ್ಕು ಗ್ರಹಗಳು ವಿದ್ಯಾಭ್ಯಾಸಕ್ಕೆ ಹಿನ್ನಡೆಗೆ ಕಾರಣರಾಗ್ತಾರೆ ಅಂತ ಅವಶ್ಯಕವಾಗಿ ನಾವು ತಿಳ್ಕೊಳ್ಬೇಕು ಯಾಕಂದ್ರೆ ನಾನು ಹೇಳಿದೆ ಚಂದ್ರ ಶನಿ ರಾಹು ಮತ್ತು ಕೇತು ಏನಕ್ಕೆ ಚಂದ್ರ ತಿಳ್ಕೊಬೇಕು ಚಂದ್ರ ಮನಸ್ಕಾರಕ ನೋಡಿ ಮನಸ್ಸು ಚಂಚಲ ಮನುಷ್ಯನಿಗೆ ಮನಸ್ಸು ಯಾವಾಗಲೂ ಕೂಡ ಚಂಚಲ ನಾವು ಇಲ್ಲೇ ಇದ್ರು ಕೂಡ ನಾವು ಬೇರೆ ಯೋಚನೆ ಮಾಡ್ತಾನೆ ಇರ್ತೀವಿ ಯಾಕಂದ್ರೆ ಮನಸ್ಸು ಚಂಚಲನೇ ಅದು ಮನಸ್ಸನ್ನು ಮರ್ಕಟಕ್ಕೆ ಹೋಲಿಸಿದ್ದಾರೆ ಅಂದ್ರೆ ಮಂಗನಿಗೆ ಹೋಲಿಸ್ತಾನೆ ಸಾಮಾನ್ಯವಾಗಿ ಎಷ್ಟು ಸರಿ ಹೇಳಿದೀವಿ ಇದೆಲ್ಲ ವಿಚಾರಗಳು ಯಾಕಂದ್ರೆ ಮನಸ್ಸು ಅವಸ್ಥೆಗೆ ತೆಗೆದುಕೊಂಡು ಹೋಗೋದಾಗ್ಲಿ ಮನಸ್ಸನ್ನು ದೃಢವಾಗಿ ಇಡ್ಲಿಕ್ಕೂ ಕೂಡ ಚಂದ್ರಗ್ರಹ ಜಾತಕದಲ್ಲಿ ಕಾರಣನಾಗ್ತಾನೆ ಚಂದ್ರಗ್ರಹ ಯಾವ ಸ್ಥಾನದಲ್ಲಿದ್ದಾನೆ ಶುಭ ಸ್ಥಾನದಲ್ಲಿದಾನೋ ಲಾಭಸ್ಥಾನದಲ್ಲಿದಾನೋ ಅಥವಾ ನೀಚ ಸ್ಥಾನದಲ್ಲಿ ಏನಾದರೂ ನೀಚ ಗ್ರಹಗಳ ದೃಷ್ಟಿ ಇದೆಯೋ ಅಥವಾ ಕೇತು ಏನಾದರೂ ಸಂಯೋಗ ಇದೆಯಾ ಕೇತುಗಳ ಸಂಯೋಗನೋ ಶನಿ ಜೊತೆ ಏನಾದರೂ ಇದ್ರೆ ಶನಿ ನೀಚ ಗ್ರಹ ಸಾಮಾನ್ಯವಾಗಿ ಶನಿ ಅಂತಂದ್ರೆ ಯಾರು ಇದು ಮಾಡ್ತಾರೆ ಅಲ್ವಾ ಎಲ್ಲರಿಗೂ ಗೊತ್ತಿರುವಂಥದ್ದು ಇದು ಶನಿ ಅಂತ ಚಂದ್ರ ಏನಾದರೂ ಸಂಯೋಗ ಇದೆಯಾ ರಾಹು ಏನಾದರೂ ಸಂಯೋಗ ಇದೆಯಾ ಚಂದ್ರನ ಜೊತೆ ಇದ್ದಾಗ ಏನಾಗುತ್ತೆ ಅವ್ರಿಗೆ ಮನಸ್ಸೇ ಬರಲ್ಲ ನೋಡಿ ಈಗ ಯಾರಾದರೂ ಸ್ಕೂಲ್ ಹೋಗೋಂದ್ರೆ ಇಲ್ಲ ಇಷ್ಟಪಡ್ತಾರಲ್ಲ ಅವ್ರಿಗೆ ಇಷ್ಟನೇ ಆಗ್ತಾರಲ್ಲ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಏನೋ ಕಷ್ಟ ಆ ಅಲ್ಲಿ ಹುಟ್ಟಿದವರು ಯಾವ ರೀತಿಯಾಗಿ ಪರಿಹಾರ ಕಂಡುಕೊಳ್ಬಹುದು ಗುರುಜಿ ನೋಡಿ ಈಗ ಒಂದು ಜಾತಕ ನೋಡ್ಬೇಕು ಹೌದು ಈಗ ನೋಡಿ ನಾವು ಹೇಳ್ತೇವೆ ಬುಧ ನೋಡಿ ಒಂದು ಶನಿ ಅಥವಾ ಚಂದ್ರ ಕೇತುಗಳಿಂದನೇ ಅಲ್ಲ ಬುಧ ಗ್ರಹ ನೀಚ ಸ್ಥಾನದಲ್ಲಿ ಬಂದರೂ ಕೂಡ ತೊಂದರೆ ಆಗುತ್ತೆ ಬೃಹಸ್ಪತಿ ನೀಚ ಸ್ಥಾನದಲ್ಲಿ ಬಂದಿರೋ ಕೂಡ ತೊಂದರೆ ಆಗುವಂಥದ್ದು ಅದೇ ನಿಮ್ಗೆ ಬುಧ ನೀಚ ಸ್ಥಾನದಲ್ಲಿದ್ದು ಚಂದ್ರ ಉಚ್ಚ ಸ್ಥಾನದಲ್ಲಿದ್ರೆ ಅನುಕೂಲ ಆಗುತ್ತೆ ತಿಳ್ಕೊಳ್ಬೇಕು ಅದನ್ನ ಒಂದು ಜಾತಕ ರೀತಿ ನೋಡುವಂಥದ್ದು ಯಾವ ಯಾವ ಭಾವದಲ್ಲಿ ಯಾವ್ಯಾವ ಗ್ರಹಗಳು ಸ್ಥಿರವಾಗಿದ್ದಾರೆ ಅದನ್ನು ತಿಳ್ಕೊಂಡು ನಾವು ನಾವು ಒಂದು ಒಂದು ಜಾತಕವನ್ನ ನಾವು ಪರಿಶೀಲನೆ ಮಾಡುವಂತದ್ದಾಗುತ್ತೆ ಹಾಗಾಗಿ ನೀವು ಜಾತಕಗಳು ನೋಡ್ಕೊಳ್ಬೇಕು ರಾಹು ರಾಹುಕೇತು ಗ್ರಹಗಳು ಸಂಯೋಗ ಇದೆಯಾ ರಾಹುಕೇತು ಅಂದರೆ ಯಾವತ್ತು ಕೂಡ ಅವರು ಒಂದೇ ಒಟ್ಟಿಗಿರಲ್ಲ ಇರಲ್ಲ ಅಪೋಸಿಟೇ ಇರ್ತಾರೆ ರಾಹು ಮತ್ತು ಕೇತುಗಳು ಯಾವತ್ತು ಕೂಡ ಅಪೋಸಿಟ್ ಒಕ್ರೆಯಲ್ಲಿ ತಿರ್ಗ್ತಾ ಇರ್ತಾರೆ ಆದ್ರೆ ಅವರ ಜೊತೆ ಏನಾದ್ರು ಚಂದ್ರ ಗ್ರಹ ಅಥವಾ ಬುಧ ಗ್ರಹ ನೀಚ ಬಂದಿದಾರೋ ಅಥವಾ ಬೃಹಸ್ಪತಿ ಗ್ರಹ ಏನೋ ಸ್ಥಾನದಲ್ಲಿ ಬಂದಿದ್ರೆ ಇವರು ತುಂಬ ತೊಂದರೆಗಳಾಗುತ್ತೆ ಹಾಗಾಗಿ ಇದಕ್ಕೆ ತಕ್ಕಂಥ ಪರಿಹಾರ ಮಾಡ್ಕೊಳ್ಬೇಕು ನೀವು ಯಾವ ಗ್ರಹ ಕೆಟ್ಟಿದೆ ಚಂದ್ರ ಕೆಟ್ಟಿದ್ರೆ ಚಂದ್ರಗೆ ತಕ್ಕಂಥ ಪರಿಹಾರಗಳು ಈಗ ಪರಿಹಾರ ಭಾಗ ನೋಡಿದಾಗ ನಾವು ಚಂದ್ರನಿಗೆ ಮಾಡ್ತೀವಿ ಚಂದ್ರನು ನಾವು ಅಕ್ಕಿಯನ್ನು ನೋಡ್ತೀವಿ ಧಾನ್ಯ ಅಥವಾ ಶ್ವೇತ ವಸ್ತ್ರ ಅಂತ ಹೇಳ್ತೀವಿ ಚಂದ್ರ ಮಂತ್ರ ಜಪ ಮಾಡುವಂಥದ್ದು ಚಂದ್ರ ಹೌದು ಗುರುಗಳ ಈಗ ಜಾತಕ ತೋರಿಸ್ತೀರಾ ಇಲ್ಲಪ್ಪ ನಿಮ್ಮ ಜಾತಕ ರೀತಿ ನಾಲ್ಕನೇ ಐದು ಮನೆ ಚಂದ್ರ ನೀಚನಾಗಿದ್ದೇನೆ ಅವಾಗ ಏನಾಗುತ್ತೆ ಮಾನಸಿಕವಾಗಿ ತೊಂದರೆ ಮಾನಸಿಕವಾಗಿ ತುಂಬ ಅನುಭವಿಸ್ತಾ ಇರ್ತಾರೆ ಯಾವುದು ಕೂಡ ಮನಸ್ಸಲ್ಲಿ ನಿಲ್ತಾ ಇರಲ್ಲ ತುಂಬಾ ಮನಸ್ಸು ಚಂಚಲ ಆಗ್ತಾ ಇರುತ್ತೆ ಸ್ಕೂಲ್ಗೆ ಹೋಗ್ಬೇಕು ಬೇಡ ಎಕ್ಸಾಮ್ ಮಾಡಬೇಕು ಬೇಡವಾ ಅಥವಾ ಚೆನ್ನಾಗಿ ಚೆನ್ನಾಗಿ ಓದ್ಕೊಂಡ್ಬಿಟ್ಟಿರ್ತಾರೆ ಚೆನ್ನಾಗಿ ಚೆನ್ನಾಗೆಲ್ಲ ಗೊತ್ತಿರುತ್ತೆ ಮನೇಲಿ ಕೇಳಿ ಹೇಳ್ತಾರೆ ಎಕ್ಸಾಮ್ ಹಾಲಲ್ಲಿ ಓದ್ತು ಮರ್ತೋಗ್ಬಿಡ್ತಾರೆ ಮನಸ್ಸು ಮನಸ್ಸು ಹೌದೌದು ಅದು ಅವಶ್ಯಕವಾಗಿ ಹುಟ್ಟಿನಿಂದ ಸಾಯುವವರೆಗೂ ಕೂಡ ನಾವು ನವಗ್ರಹ ದಿನದಲ್ಲೇ ಇರ್ತೀವಿ ಅಂತ ನಾವು ಹಾಗಾಗಿ ನಾವು ತಿಳ್ಕೊಳ್ಳಬೇಕು ಯಾಕಂದರೆ ಇನ್ನೊಂದು ವಿಚಾರ ಏನು ಇಂಪಾರ್ಟೆಂಟ್ ಅಂದರೆ ಗುರುಗಳೇ ಆಯಿತು ನಮ್ಮ ಜಾತಕ ರೀತಿ ಯಾವಾಗ ತುಂಬ ಎಫೆಕ್ಟ್ ಬರ್ತೀವಿ ಕೇಳಬೇಕು ಈ ಕೇಳಿದೆ ಸಣ್ಣ ಮಕ್ಕಳು ಅಂತ ಅದಕ್ಕಿಂತ ಎಫೆಕ್ಟ್ ಯಾವಾಗ ಜಾಸ್ತಿ ಬರುತ್ತೆಂದರೆ ಆ ದಶಾಕಾಲಗಳಲ್ಲಿ ಬರುವಂಥದ್ದು ನಾವು ಸಾಮಾನ್ಯವಾಗಿ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದು ದಶಾಕಾಲಗಳು ಕುಜದಶೆ ಅಥವಾ ಚ ಏನು ಆ ಶುಕ್ರ ದಶೆ ಸಾಮಾನ್ಯವಾಗಿ ಶುಕ್ರ ದಶೆ ಎಲ್ಲರಿಗೂ ಗೊತ್ತು ಏ ನಿಂಗೆ ಶುಕ್ರದಶೆ ಚೆನ್ನಾಗೈತಪ್ಪ ಇವಾಗ ಅಂತಾರೆ ಚೆನ್ನಾಗಿ ಆಗ್ತಾ ಇತ್ತು ಏನೋ ಮನೆಗೇ ಕಟ್ಕೊಂಡು ನೀನು ಬಿಡಪ್ಪ ಶುಕ್ರ ದಶೆಯಲ್ಲಿ ಉಟ್ಬಿಟ್ಟಿದ್ಯಾ ಅಂತ ಹೇಳ್ತಾರಲ್ವ ಅದೇ ರೀತಿ ಈ ಚಂದ್ರ ದಶೆ ಅಂತ ಬರುತ್ತೆ ಈ ಚಂದ್ರ ದಶೆಯಲ್ಲಿ ಚಂದ್ರಭುಕ್ತಿಯಲ್ಲಿ ಚಂದ್ರ ಚೆನ್ನಾಗಿದ್ದರೆ ಆ ಒಂದು ಎಕ್ಸಾಮ್ಸಲ್ಲಿ ತುಂಬ ಚೆನ್ನಾಗಿ ಅಂಕಗಳು ತೆಗ್ದುಬಿಡ್ತಾರೆ ಆ ರೀತಿ ಕೂಡ ಆಗುವಂಥದ್ದು ಬುಧ ದಶೆಯಲ್ಲಿ ಅನುಕೂಲಗಳಾಗುತ್ತೆ ಏನಾದರೂ ಈಗ ಎಕ್ಸಾಮ್ಸ್ ಗುರುಗಳ ಕೇಳ್ತಾರೆ ನಾವು ಈ ಥರ ಒಂದು ಎಕ್ಸಾಮ್ ತೊಗೋಬೇಕು ಅಂದ್ಕೊಂಡಿದ್ವಿ ಯಾವುದೋ ಒಂದು ಪರೀಕ್ಷೆ ಅದು ತೊಗೋಬೇಕು ಅಂದ್ಕೊಂಡಿದ್ದೀವಿ ನೋಡಿ ಅದು ಐ ಎ ಎಸ್ ಐ ಪಿ ಎಸ್ ಮಾಡ್ತಾ ಇರ್ತಾರೆ ಗುರುಗಳೇ ಇದ್ರಲ್ಲಿ ನಮಗೆ ಅನುಕೂಲ ಆಗುತ್ತಾ ಅಂತ ಅವಾಗ ಏನು ನೋಡ್ತೀವಿ ನಾವು ನಾವು ದಶಾ ಪಾಲಗಳು ನೋಡುವಂಥದ್ದು ಈಗ ದಶಾ ಯಾವ್ದು ನಡೀತಾ ಇದೆ ಅದು ಅಥವಾ ಬುಧ ದಶೆ ನಡೀತಾ ಇತ್ತು ಒಳ್ಳೆ ಚೆನ್ನಾಗಿರುತ್ತೆ ಬುಧ ಯಾವ ರೀತಿ ಇದಾನೆ ಬುಧ ಏನಾದರೂ ನೀಚ ಸ್ಥಾನದಲ್ಲಿದ್ದರೆ ಅದು ಯೋಗ ಕೊಡಲ್ಲ ನಮಗೆ ಹಾಗಾಗಿ ಅದಕ್ಕೆ ತಕ್ಕಂತ ಪರಿಹಾರ ಕುರ್ಚಿ ನೀವ್ ಹೇಳಿದ್ರಿ ಬುಧ ಏನಾದ್ರೂ ನೀಚ ಸ್ಥಾನದಲ್ಲಿ ಇದ್ರೆ ಬೆಳವ ಸಕ್ಸಸ್ ಸಿಗಲ್ಲ ಅಂತ ಅಂತ ಹೇಳಿದ್ರಿ ಈಗ ಏನಾದ್ರೂ ಬುಧ ನೀಚ ಸ್ಥಾನದಲ್ಲಿ ಇದ್ದಾಗ ಆ ಹುಟ್ಟಿದ ಮಗು ಈಗ ಏನಾದ್ರೂ ಐ ಪಿ ಎಸ್ ಅಧಿಕಾರಿ ಆದ್ರೆ ಅದಕ್ಕೆ ಇದಕ್ಕೆ ಹೆಂಗೆ ಗುರುಜಿ ನೋಡಿ ಯಾವಾಗ ಮಗು ಬುಧನು ನೀಚ ಸ್ಥಾನದಲ್ಲಿ ಇದಾನೆ ಅಂತ ನಮಗೆ ಗೊತ್ತಾಯ್ತು ಈಗ ನೀವು ಹುಟ್ಟಿದ ಮಗು ಅಂತ ಜಾತಕ ತೋರಿಸ್ತೀರಾ ನೋಡಮ್ಮ ಈಗ ಬುಧನ್ ನೀಚ ಸ್ಥಾನದಲ್ಲಿ ಇದ್ದಾನೆ ತಕ್ಕಂತ ಪರಿಗಣನೆ ಮಾಡ್ಕೊಳ್ಬೇಕು ಏನು ಬುಧನಿಗೆ ಸಂಬಂಧಪಟ್ಟಂತದ್ದು ಹೆಸರು ಕಾಳು ನೋಡ್ತೀವಿ ನಾವು ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಸ್ವಲ್ಪ ಬುದ್ಧಿ ಚುರುಕಾಗಬೇಕಂತ ಹೆಸರು ಕಾಳು ತಿನ್ನಿಸ್ತಾರೆ ನೋಡ್ಕೋಬೇಕು ನೀವು ಹಿರಿಯರು ಯಾರು ಕೇಳಿದ್ರು ಕೂಡ ಹೆಸರು ಕಾಳು ಮೊಳಕೆ ಕೊಟ್ಟು ತಿನ್ನಿಸ್ತಾರೆ ಯಾಕಂದ್ರೆ ಸ್ವಲ್ಪ ಚುರುಕಾಗುತ್ತೆ ಬುದ್ಧಿ ಅಂತ ಹಾಗಾಗಿ ನೋಡಿ ಬುಧನು ಬುದ್ಧಿಕಾರಕ ನಾವ್ ಬುಧನಿಗೆ ಧಾನ್ಯ ಯಾವುದು ಪ್ರಿಯವಾಗಿರೋ ಧಾನ್ಯ ಹೆಸರು ಕಾಳು ಮತ್ತು ಹಸಿರು ಬಣ್ಣ ಸಾಮಾನ್ಯವಾಗಿ ಮಕ್ಕಳು ಓದುವಂತಹ ಸ್ಥಳದಲ್ಲಿ ಅಲ್ಲಿ ಹಸಿರಾಗಿರೋ ಥರ ನೋಡ್ಕೊಳ್ಬೇಕು ಯಾವತ್ತು ಯಾಕಂದರೆ ಹಸಿರು ನಾವು ಜೀವ ಸಂಕೇತ ಅದು ಶಕ್ತಿ ಇರುತ್ತೆ ಯಾಕಂದರೆ ಯಾವಾಗ ಅಲ್ಲಿ ಗಿಡಗಳು ಚಿಕ್ಕ ಚಿಕ್ಕ ಗಿಡ ಇಡುವಂಥದ್ದು ಅಥವಾ ಹಸಿರು ಬಣ್ಣದ ಇಡುವಂಥದ್ದು ಹಸಿರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಅಲ್ಲಿ ಇಡೋದ್ರಿಂದ ಏನಾಗುತ್ತೆ ಆ ಎನರ್ಜಿ ನಮಗೆ ಬರುತ್ತೆ ಆ ಬುಧಗ್ರಹನ ಅನುಕೂಲಕ್ಕೆ ಅಂದರೆ ಬುಧಗ್ರಹನ ನಾವು ಶುಭ ದೃಷ್ಟಿಗೆ ನಾವು ಒಳಗಾಗ್ತೀವಿ ಅಂತ ಹೇಳುತ್ತೆ ಶಾಸ್ತ್ರ ಹಾಗಾಗಿ ಯಾರಿಗೆ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಕುಂಠಿತ ಆಗ್ತಾ ಇರತ್ತೆ ಯಾರೂ ಮಕ್ಕಳಲ್ಲಿ ಇಲ್ಲ ಏನೋ ತುಂಬ ತೊಂದರೆ ಆಗ್ತಿದೆ ಮಾನಸಿಕವಾಗಿ ತೊಂದರೆ ಅನುಭವಿಸ್ತಾ ಇದ್ದಾರೆ ಜಾತಕ ತೋರಿಸ್ಬೇಕು ಜಾತಕ ನೋಡಿ ನೀವು ಪರಿಶೀಲನೆ ಮಾಡ್ಕೊಳ್ಳಿ ಅಲ್ಲಿ ನೋಡಿ ಮಗು ಓದ್ತಾ ಇಲ್ಲ ಮಗು ಓದ್ತಾ ಇಲ್ಲ ಇಂಟ್ರೆಸ್ಟ್ ಪಡ್ತಾ ಇಲ್ಲ ಯಾವುದೋ ಒಂದು ಎಜುಕೇಷನ್ಗೆ ಬೇಡ ಅಂತ ಇದೆ ಮಗು ಮ ಸ್ಕೂಲಿಗೆ ಹೋಗ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ ನೀವು ಜಾತಕ ನೋಡ್ಕೊಳ್ಳಬೇಕಾಗುತ್ತೆ ಸಾಮಾನ್ಯವಾಗಿ ಹೇಳ್ತಾರೆ ಅಲ್ಲೋ ಏನೋ ಮಗು ಸರಿಯಾಗುತ್ತೆ ಹೋಗ್ತಾ ಹೋಗ್ತಾ ಆಗುತ್ತೆ ಅಂತ ನೋಡಿ ನಾನು ಹೇಳಿದೆ ಕೆಲವೊಂದು ಬಾಲ್ಯಾವಸ್ಥೆ ವ್ಯವನಾವಸ್ಥೆ ವೃದ್ಧಾವಸ್ಥೆ ಕೆಲವೊಂದು ಬಾಲ್ಯದಲ್ಲಿ ಮಕ್ಕಳು ಚೆನ್ನಾಗಿ ಓದಿಲ್ಲ ಅಂದ್ರೆ ಪರವಾಗಿಲ್ಲ ನೋಡಿ ಕಾಲೇಜ್ ಬಂದಷ್ಟು ಚೆನ್ನಾಗಿ ಓದ್ಬಿಡ್ತಾರೆ ದಶಾಫಲಗಳು ದಶಾಫಲಗಳು ಅವರಿಗೆ ಪಲಟಾಗ್ತಾ ಇರುತ್ತೆ ಒಂದು ದಶ ಬುಗ್ದು ಇನ್ನೊಂದು ದಶ ಬರ್ತಾ ಇರುತ್ತೆ ಅಥವಾ ಗ್ರಹಗಳು ಕೂಡ ಗ್ರಹಚಾರ ಫಲದಲ್ಲಿ ನಮಗೆ ಒಳ್ಳೆ ಶುಭ ಫಲ ಕೊಡ್ಬೋದು ಆ ರೀತಿಯಲ್ಲಿ ಆಗೋದ್ರಿಂದ ಇವನು ನೋಡ್ಕೊ ಜಾತಕ ನೋಡ್ಕೊಳ್ಳಿ ತುಂಬ ಅನುಕೂಲ ಆಗುತ್ತೆ ಅಂತ ಗುರುಜಿ ಬಗ್ಗೆ ಮತ್ತಷ್ಟು ಮಾತನಾಡೋಣ ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ ಹಲೋ ಹಲೋ ಯಾರ ಬಗ್ಗೆ ಕೇಳಬೇಕಿತ್ತು ನಿಮ್ ಹೆಸರು ನಮ್ಮ ಹೆಸರು ಮಾಲಿಂಗವ ಎಲ್ಲಿಂದ ಕರೆ ಮಾಡ್ತಾ ಇರೋದು ಹಾವೇರಿ ಹಾವೇರಿ ಹುಟ್ಟಿದ ದಿನಾಂಕವನ್ನ ಹೇಳಿ ಹದಿನಾಲ್ಕು ಎಂಟು ತೊಂಬತ್ತಾರು ಹ್ಮ್ ಗುರುಜಿ ಇದ್ದಾರೆ ಮಾತನಾಡಿ ನಿಮ್ಮ ಪ್ರಶ್ನೆಯನ್ನ ಕೇಳಿ ನಮಸ್ತೆ ಅಮ್ಮ ಯಾರ್ ಬಗ್ಗೆ ಕೇಳಬೇಕಿತ್ತಮ್ಮ ಮಗಳ ಬಗ್ಗೆ ಕೇಳಬೇಕಾಯಿತು ಮಗಳ ಹೇಳಿ ಮಧವಿ ಬಗ್ಗೆ ಕೇಳ್ತಾ ಇದ್ದೀರಾ ಹದಿನಾಲ್ಕು ಎಂಟು ತೊಂಬತ್ತಾರ ಮಗು ಹುಟ್ಟಿರೋದು ಹದಿನಾಲ್ಕು ಎಂಟು 96 ಮದ್ವೆ ಬಗ್ಗೆ ನೋಡ್ತಾ ಇದೀರಮ್ಮ ಡೇಟ್ ಸಮಯ ಹೇಳಿ ಸಮಯ ಸಮಯ 7:00 ಬೆಳಗಿನ ಸಂಕಲಮ್ಮ ಬೆಳಗೆರಿ ಆ ಓಕೆ ಮಧುವೇ ವಿಚಾರದಲ್ಲಿ ನೋಡ್ತಾ ಇದೀರಾ ಗಂಡೇನರ ಬಂದಿ ತಮ್ಮ ಲಗ್ನದಲ್ಲಿ ಬುಧ ಬುದ್ಧಿಕಾರಕ ಅಂದ್ರೆ ನಾವು ಈಗ ಬದವನ ಬಗ್ಗೆನೇ ಮಾತಾಡ್ತಾ ಇದೀವಿ ಆಯ್ತಾ ಈಗ ನೀವು ಏನಾದ್ರು ಬಂದಿತ್ತಮ್ಮ ಗಂಡ್ ಬಂದಿದ್ಯಾಂದ್ರಿ ನೋಡಿ ಈಗ ಇಪ್ಪತ್ತೊಂಬತ್ತರವರೆಗೂ ನಿಮ್ಮ ಮಗಳಿಗೆ ಶುಕ್ರ ದಸೆ ಇದೆ ಇಪ್ಪತ್ತೊಂಬತ್ತರ ಮೇಲೆ ಆದ್ರೆ ಕಷ್ಟ ಆಗ್ಬಿಡುತ್ತೆ ಈಗ ನೋಡಿ ಎರಡು ಮೂರು ವರ್ಷದಲ್ಲಿ ನೀವು ಆದಷ್ಟು ಬೇಗ ಸ್ವಲ್ಪ ನೋಡ್ಕೊಳ್ಬೇಕು ಆಯ್ತಾ ಜಾತಕ ರೀತಿಯ ತುಂಬಾ ಚೆನ್ನಾಗಿದೆ ಏನ್ ತೊಂದರೆ ಇಲ್ಲ ಏನು ಕುಜ ಕುಜದೋಷ ಇರೋದು ಅಥವಾ ಏನಿಲ್ಲ ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ ಕಟಕ ರಾಶಿ ಇವಾಗ ನೋಡಿ ತುಂಬಾ ಚೆನ್ನಾಗಿದೆ ನಿಮ್ಗೆ ಗುರುಬಲ ಕೂಡ ಇರೋದ್ರಿಂದ ಅನುಕೂಲಗಳು ಆಗುತ್ತೆ ಈಗ ಏನಾದರೂ ಗಂಡು ಬರೋದು ಅಥವಾ ನೀವೇ ಸ್ವಲ್ಪ ಮುಂದುವರಿರಿ ನಿಮಗೆ ಅನುಕೂಲ ಆಗುತ್ತಮ್ಮ ಹಿಂಗೆ ಯಾಕಂದರೆ ಎರಡು ಸಾವಿರದ ಇವಾಗ ಇಪ್ಪತ್ತೈದು ಇರೋದ್ರಿಂದ ಇನ್ನೂ ಎರಡು ಮೂರು ವರ್ಷ ನಿಮಗೆ ಅನುಕೂಲ ಇದೆ ಶುಕ್ರದಸೆ ಇರೋದ್ರಿಂದ ಒಳ್ಳೆ ಗಂಡೆ ಸಿಗುತ್ತೆ ಜಾಸ್ತಿ ಆಮೇಲೆ ನೀವೇನೋ ತುಂಬ ಬೇಗನೆ ಮ ಗ್ ಮದುವೆ ಆಗಿಬಿಡಬೇಕು ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಹಾಗಾಗಿ ಸ್ವಲ್ಪ ಇವಾಗ ಕಾಲ ಕೂಡು ಬಂದಿದೆ ನಿಮಗೆ ಅನುಕೂಲ ಆಗುತ್ತೆ ಸ್ವಲ್ಪ ಏನಾದರೂ ಗಂಡ ಏನಾದರೂ ಬಂದರೆ ನಿಮಗೆ ಒಂದು ಇದನ್ನ ಮಾಡ್ಕೊಳ್ಳಿ ನೋಡ್ಕೊಳ್ಳಿ ಅಂದರೆ ಮದುವೆಗೆ ಸಂಬಂಧಪಟ್ಟಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ ಅನುಕೂಲ ಇದ್ದಮ್ಮ ಇಪ್ಪತ್ತೊಂಬತ್ತು ದಾಟಿದ್ರೆ ಸ್ವಲ್ಪ ಕಷ್ಟಗಳಾಗುತ್ತೆ ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ಕೊಂಡು ಬಿಡೋದಲ್ಲ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರಿ ಧನ್ಯವಾದಗಳು ಲೋಕ ಸಮಸ್ತ ಸುಖಿನೋ ನೀವು ಕೂಡ ಗುರುಜಿ ಅವರನ್ನ ನೇರವಾಗಿ ಭೇಟಿ ಮಾಡಬಹುದು ಅಲ್ಲಿ ಪ್ಲೇ ಆಗ್ತಾ ಇರುವ ನಂಬರ್ ಅನ್ನ ಸಂಪರ್ಕಿಸಿ ನೋಡಿದ್ರಲ್ಲ ವೀಕ್ಷಕರೇ ಇದಾಗಿತ್ತು ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೋಡ್ತಾ ಇರಿ ಅಶ್ವವೇಗಾ ನ್ಯೂಸ್ ಇದು ಸತ್ಯಾನ್ವೇಷಣೆಯ ಓಟದಲ್ಲಿ